ಹರೇ ಶ್ರೀನಿವಾಸ.
ಮುಂಜಾನೆ ಎದ್ದು ಗೋವಿಂದ ಎನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ನಮ್ಮ ನಂಜೀಪ ದುರಿತವು ದೂರವೆನ್ನಿ. ಮುಂಜಾನೆ ಎದ್ದು ಗೋವಿಂದ ಎನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ.
ಏನಪ್ಪ ಇದು ಹಾಡಿಂದ ಶುರು ಮಾಡ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ ಸ್ನೇಹಿತರೆ? ಇವತ್ತು ಹೇಳ್ತಕ್ಕಂತಹ ವಿಷಯ ಭಗವಂತನ ನಾಮಸ್ಮರಣೆಯ ಬಗ್ಗೆನೇ ಇದೆ. ಹಾಗಾಗಿ ನಾನು ಹಾಡಿನ ಮೂಲಕ ಶುರು ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಗೋವಿಂದ ಅಂತ ಸ್ಮರಣೆ ಮಾಡ್ತಾ ಎದ್ದೇಳಬೇಕು. ಇವತ್ತು ನಾನು ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ದಿನನಿತ್ಯ ನಾವು ದೇವರ ಸ್ಮರಣೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಯಾವ್ದ್ಯಾವುದು, ಹೇಗೆ ನಮ್ಮ ಜೀವನ ಪರಿವರ್ತನೆ ಆಗುತ್ತೆ, ಮತ್ತು ಯಾವ ರೀತಿಯಾಗಿ ನಾವು ದೇವರ ಸ್ಮರಣೆಯನ್ನು ದಿನನಿತ್ಯ ಮಾಡಬೇಕು, ಇದನ್ನೆಲ್ಲನೂ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಿನನಿತ್ಯ ನಾವು ದೇವರ ನಾಮಸ್ಮರಣೆಯನ್ನು ಮಾಡೋದು ತುಂಬ ಮುಖ್ಯ. ದೇವರ ಸ್ತೋತ್ರಗಳನ್ನು, ಮಂತ್ರಗಳನ್ನು ಹೇಳದಷ್ಟೇ ಫಲವನ್ನು ನಾವು ಬರೀ ಒಂದು ದೇವರ ಸ್ಮರಣೆಯಿಂದ ಸಿಗುತ್ತೆ. ಅಂದರೆ ಅಷ್ಟು ಫಲವನ್ನು ನಾವು ಬರೀ ದೇವರ ನಾಮದಿಂದ ನಾವು ಪಡಿಬೋದು. ಗೋವಿಂದ, ನಾರಾಯಣ, ವಾಸುದೇವ, ಕೃಷ್ಣ, ಈ ಥರ ನಾವು ಯಾವ ದೇವರ ಒಂದು ನಾಮವನ್ನು ಯಾವಾಗಲೂ ಸ್ಮರಣೆಯನ್ನು ಮಾಡ್ತಾ ಇರ್ತೀವೋ, ಯಾವುದೇ ಮಂತ್ರ ಸ್ತೋತ್ರಗಳನ್ನು ಹೇಳಿದ್ರೆ ಎಷ್ಟು ಫಲ ನಮಗೆ ಸಿಗುತ್ತೋ ಅಷ್ಟು ಫಲ ದೇವರ ನಾಮದಿಂದ ಸಿಗುತ್ತೆ. ಹಾಗಾಗಿ ಮಕ್ಕಳಿಗೆ ಹೆಸರಿಡುವಾಗಲೂ ಅಷ್ಟೇ ದೇವರ ಹೆಸರುಗಳನ್ನೇ ಹೆಚ್ಚಿಗೆ ಆಯ್ಕೆ ಮಾಡ್ಕೊಂಡು ಇಡೋದು. ಯಾಕೆ ಅಂದರೆ ಆ ರೀತಿಯಿಂದನಾದರೂ ನಾವು ಮಕ್ಕಳನ್ನು ಕರೆಯುವಾಗಾದರೂ ದೇವರ ಸ್ಮರಣೆಯನ್ನು ಮಾಡ್ತೀವಿ ಅನ್ನೋ ಒಂದು ಉದ್ದೇಶಕ್ಕೆ. ಇನ್ನು ದೇವರ ಹಾಗೂ ದೇವತೆಗಳ ಮಂತ್ರ ಸ್ತೋತ್ರಗಳಿಗೆ ಎಷ್ಟು ಶಕ್ತಿ ಇರ್ತದೆನೋ ಅದೇ ರೀತಿಯಾಗಿ ದೇವರ ಒಂದು ನಾಮವನ್ನು ನಾವು ಹೇಳೋದ್ರಿಂದನೂ ಅಷ್ಟೇ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ದೇವರ ನಾಮಸ್ಮರಣೆ ನಾವು ಎಲ್ಲ ಕಾಲದಲ್ಲೂ ಮಾಡಬೇಕು ಸ್ನೇಹಿತರೆ. ದಿನದ ಪ್ರಾರಂಭದಿಂದ ಶುರು ಮಾಡಿಕೊಂಡು ಎದ್ದೇಳ್ತಾ ಇರುವಾಗಿಂದಾನೇ ನಾವು ದೇವರ ಸ್ಮರಣೆಯನ್ನು ಶುರು ಮಾಡಬೇಕು. ಹೀಗೆ ನಾವು ದಿನದ ಪ್ರಾರಂಭವನ್ನು ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಶುರು ಮಾಡಬೇಕು. ಬೆಳಗ್ಗೆ ಏಳ್ತಿರುವಾಗಿಂದಾನೇ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಎದ್ದೇಳಬೇಕು. ಹಾಗೆ ಕೆಲಸ ಮಾಡ್ಕೊತ ಮತ್ತು ಅಡುಗೆಯನ್ನು ಮಾಡ್ತಾ ನಮ್ಮ ದೈನಂದಿನ ಏನೇನು ಕಾರ್ಯಗಳಿದಾವೋ ಅದನ್ನೆಲ್ಲ ಮಾಡ್ತಾ ನಾವು ದೇವರ ಸ್ಮರಣೆಯನ್ನು ಮಾಡ್ಬೋದು. ಅದಕ್ಕೆ ಯಾವುದೇ ಒಂದು ನಿಬಂಧನೆಗಳು ಇಲ್ಲ. ಮತ್ತು ಹೀಗೆ ನಾವು ದೇವರ ನಾಮವನ್ನು ಸ್ಮರಣೆ ಮಾಡ್ತಾ ಇರೋದ್ರಿಂದ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ನಮ್ಮ ಪ್ರಗತಿಗೂ ಅದು ಕಾರಣ ಆಗುತ್ತೆ. ಹಾಗೆಯೇ ದೈಹಿಕ ಮತ್ತು ಮಾನಸಿಕವಾಗಿ ಏನೇ ತೊಂದರೆಗಳಿದ್ರೂ ಸಹ ಅದೂ ಪರಿಹಾರ ಆಗುತ್ತೆ. ಅಷ್ಟು ಒಂದು ಶಕ್ತಿ ದೇವರ ನಾಮಸ್ಮರಣೆಗೆ ಇದೆ ಸ್ನೇಹಿತರೆ. ಹಾಗೆ ದೇವರ ನಾಮಸ್ಮರಣೆ ನಮ್ಮನ್ನು ಸದಾ ಕಾಪಾಡ್ತಾ ಇರುತ್ತೆ. ಈಗ ನಾವು ಯಾವ ದೇವರ ಸ್ಮರಣೆಯನ್ನು ಮಾಡಬೇಕು ಅಂತ ನೀವು ಕೇಳ್ಬೋದು. ಒಂದೇ ದೇವರ ಸ್ಮರಣೆಯನ್ನು ಮಾಡಬೇಕು ಅಂತ ಏನು ನಿಯಮಗಳು ಇಲ್ಲ. ನಿಮ್ಮ ಇಷ್ಟ ದೈವ, ಆರಾಧ್ಯ ದೈವ ಮತ್ತು ಭಗವಂತನ ಸ್ಮರಣೆಯನ್ನು ಮಾಡ್ಬೋದು. ಹೀಗೆ ನೀವು ದೇವರ ಸ್ಮರಣೆಯನ್ನು ಮಾಡ್ಬೋದು. ಇನ್ನು ಯಾವ ದೇವರ ಸ್ಮರಣೆಯನ್ನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಒಂದೇ ದೇವರ ಸ್ಮರಣೆಯನ್ನು ಮಾಡಬೇಕು ಅಂತ ಏನು ನಿಯಮ ಇಲ್ಲ ಸ್ನೇಹಿತರೆ. ನಿಮ್ಮ ಇಷ್ಟ ದೇವರು, ಕುಲದೇವರು, ಯಾವ ದೇವರ ಸ್ಮರಣೆಯಾದರೂ ಮಾಡ್ಬೋದು. ಮುಖ್ಯವಾಗಿ ನಾವು ಭಗವಂತನ ನಾಮಸ್ಮರಣೆಯನ್ನು ಹೆಚ್ಚಾಗಿ ಮಾಡಬೇಕು. ಶಾಂತಿಯನ್ನು ಕೊಡುವಂತಹ ದೇವರ ಸ್ಮರಣೆಯನ್ನು ಮಾಡೋದು ತುಂಬ ಮುಖ್ಯ ಮತ್ತು ಭಗವಂತನ ಸ್ಮರಣೆ ತುಂಬ ಮುಖ್ಯ. ಮತ್ತು ಇದಕ್ಕೇನಾದರೂ ಸಮಯ ಇದೆನಾ, ಇಷ್ಟೊತ್ತಿಗೆ ಹೇಳಬೇಕು, ಇಷ್ಟು ಗಂಟೆಗೆ ಹೇಳಬೇಕು, ಹೀಗೆ ಹೇಳಬೇಕು ಅಂತ ಸಮಯ ಇದೆನಾ ಅಂತ ನೀವು ಕೇಳೋದಾದರೆ ಆ ಥರ ಯಾವುದೇ ನಿರ್ಬಂಧಗಳು ಇಲ್ಲ. ದೇವರ ನಾಮಸ್ಮರಣೆಗೆ ಯಾವುದೇ ನಿರ್ಬಂಧಗಳಿಲ್ಲ. ಯಾವಾಗಲೂ ನಾವು ದೇವರ ನಾಮಸ್ಮರಣೆಯನ್ನು ಮಾಡ್ಬೋದು. ಮಲಗುವಾಗ, ಏಳುವಾಗ, ಅಡುಗೆಯನ್ನು ಮಾಡುವಾಗ, ಮತ್ತು ವಿಶೇಷವಾಗಿ ದೇವರ ಪೂಜೆಯನ್ನು ಮಾಡುವಾಗಂತೂ ನಾವು ಹೇಳ್ಕೊಂಡೇ ಹೇಳ್ಕೊತೀವಿ. ಇನ್ನು ಕೆಲಸ ಮಾಡುವಾಗ, ಕಸ ಗುಡಿಸೋವಾಗ, ನೆಲ ಒರೆಸೋವಾಗ, ಪ್ರಯಾಣವನ್ನು ಮಾಡುವಾಗ, ಆಫೀಸ್ಗಳಿಗೆ ಹೋಗುವಾಗ, ಆಫೀಸಲ್ಲಿ ಕುಳಿತುಕೊಂಡು ಕೆಲಸವನ್ನು ಮಾಡುವಾಗ, ಯಾವಾಗಲೂ 24 ಗಂಟೆನೂ ನಾವು ದೇವರ ಸ್ಮರಣೆಯನ್ನು ಮಾಡ್ಬೋದು. ಕೆಲವರು ರಾಮ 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 ಅಂತ ಹೇಳ್ತಾ ಇರ್ತಾರೆ, ಕೇಳ್ತಾ ಇರ್ತೀವಲ್ವ ಹಿರಿಯರು ಮನೆಗಳಲ್ಲಿ ಭಗವಂತ ಕೃಷ್ಣ ಅಂತ ಇರ್ತಾರೆ, ವಾಸುದೇವ ಅಂತ ಇರ್ತಾರೆ, ನಾರಾಯಣ ಅಂತ ಇರ್ತಾರೆ ಎದ್ರೆ ಕೂತ್ಕೊಂಡ್ರೆ. ಯಾಕೆ ಅಂತಂದರೆ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಅವರ ಒಂದು ನೋವುಗಳನ್ನು ಮರೀತಾ ಇರ್ತಾರೆ. ಹಾಗೆ ನಮ್ಮ ನೋವುಗಳನ್ನು ನಾವು ಮರಿಬೋದು ಸ್ನೇಹಿತರೆ. ಭಗವಂತನ ಸ್ಮರಣೆಯನ್ನು ಮಾಡೋದ್ರಿಂದ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ, ನಮ್ಮ ದೇಹದ ಆರೋಗ್ಯನೂ ಸುಧಾರಣೆ ಆಗುತ್ತೆ, ನೋವುಗಳು ಕಡಿಮೆ ಆಗುತ್ತೆ. ಹೀಗೆ ನಾವು ದೇವರ ಜಪವನ್ನು ಸದಾಕಾಲ ಮಾಡ್ಬೋದು. ಆದರೆ ಹೆಣ್ಣು ಮಕ್ಕಳು ಮಾತ್ರ ಪೀರಿಯಡ್ಸ್ ಆದಾಗ 4 ದಿನ ದೇವರ ಸ್ಮರಣೆಯನ್ನು ಮಾಡಬಾರ್ದು. ಆಮೇಲೆ 5ನೇ ದಿನದಿಂದ ಕಂಟಿನ್ಯೂ ಮಾಡ್ಬೋದು. ಯಾಕಂದರೆ ಇಂಥ ಪ್ರಶ್ನೆಗಳನ್ನು ಕೇಳ್ತೀರಾ, ತುಂಬ ಸಲ ಕೇಳಿದ್ದೀರಾ, ಅದಕ್ಕೋಸ್ಕರ ಇವಾಗಲೇ ಹೇಳ್ಬಿಡ್ತಾ ಇದ್ದೀನಿ. ಅಂಥ ಸಮಯದಲ್ಲಿ ಅಶುಚಿಯಾದಾಗ ನಾವು ದೇವರ ನಾಮಸ್ಮರಣೆಯನ್ನು ಮಾಡಬಾರ್ದು.
ಹೀಗೆ ದೇವರ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಏಕಾಗ್ರತೆ ಹೆಚ್ಚುತ್ತೆ ನಮಗೆ. ಯಾವುದಾದ್ರೂ ಕೆಲಸವನ್ನು ಮಾಡುವಾಗ ಕಾನ್ಸಂಟ್ರೇಷನ್ ಇಲ್ಲ ನಮಗೆ, ಮನಸ್ಸಿಲ್ಲ, ಮನಸ್ಸಿನಲ್ಲಿ ಏನೋ ಗೊಂದಲ, ಏನೋ ಭಯ, ಏನು ಮಾಡೋದಕ್ಕೂ ನಮಗೆ ಆಗ್ತಾ ಇಲ್ಲ, ಈ ಥರ ಏನಾದರೂ ಸಮಸ್ಯೆಗಳಿದ್ದರೆ ದಿನನಿತ್ಯ ನೀವು ದೇವರ ನಾಮಸ್ಮರಣೆಯನ್ನು ಮಾಡಿರಿ. ನಿಮಗಿಷ್ಟವಾದಂತಹ ದೇವರ ನಾಮಸ್ಮರಣೆ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಈ ಮಂತ್ರವನ್ನು ಪ್ರತಿಯೊಬ್ಬರೂ ಸ್ಮರಣೆ ಮಾಡ್ಬೋದು. ಯಾವಾಗಲೂ ಹೇಳ್ತಾ ಇರ್ರಿ ಈ ಮಂತ್ರವನ್ನು. ಎಷ್ಟು ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುತ್ತೆ ಅಂತ ನೀವೇ ನನಗೆ ಹೇಳ್ತೀರಾ ಸ್ನೇಹಿತರೆ. ಅಷ್ಟು ಒಂದು ಶಕ್ತಿ ಈ ಮಂತ್ರ ಜಪಕ್ಕೆ ಇದೆ. ಹಾಗೆ ದೇವರ ಆಶೀರ್ವಾದನೂ ದೊರೆಯುತ್ತೆ, ಜೀವನದಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ, ಮತ್ತು ಕೋಪ ಇದ್ದರೆ ಅದನ್ನು ಸಹ ಕಡಿಮೆ ಆಗುತ್ತೆ, ಮತ್ತು ತಾಳ್ಮೆ ಹೆಚ್ಚುತ್ತೆ ನಮಗೆ. ಮುಖ್ಯವಾಗಿ ತಾಳ್ಮೆ ಮುಖ್ಯ ಮನುಷ್ಯನಿಗೆ, ಅದು ಹೆಚ್ಚಾಗುತ್ತೆ. ಮತ್ತು ಇನ್ನು ಕೆಲವೊಂದು ವಿಚಾರಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ದೇವರ ನಾಮಸ್ಮರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ದೇವರ ನಾಮಸ್ಮರಣೆಯನ್ನು ಹೇಗೆ ಮಾಡಬೇಕು ನಾವು ಅಂತ ಅನ್ನೋದಾದರೆ, ನಿಧಾನವಾಗಿ ಮಧ್ಯಮ ಧ್ವನಿಯಲ್ಲಿ ನಾವು ದೇವರ ಸ್ಮರಣೆಯನ್ನು ಮಾಡ್ಕೋಬೇಕು. ಶಾಂತಿಯುತವಾದಂತಹ ದೇವರ ಸ್ಮರಣೆಯನ್ನು, ಶಾಂತಿಯನ್ನು ನೀಡುವಂತಹ ದೇವರ ಸ್ಮರಣೆಯನ್ನು ಮಾಡೋದು ತುಂಬ ಮುಖ್ಯ. ಭಗವಂತನ ಸ್ಮರಣೆ ಇನ್ನಷ್ಟು ಮುಖ್ಯ. ಕೃಷ್ಣ, ರಾಮ ಮತ್ತು ನಾರಾಯಣ, ವಾಸುದೇವ, ಹೀಗೆ ದೇವರ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಎಲ್ಲರೂ ಎಲ್ಲ ಕಷ್ಟಗಳಿಂದ ಪಾರಾಗ್ತೀರಾ. ಇದು ಒಂದು ದೊಡ್ಡ ಔಷಧಿ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ವಿಚಾರ ಸ್ನೇಹಿತರೆ. ದಿನನಿತ್ಯ ನಾವು ದೇವರ ಸ್ಮರಣೆಯನ್ನು ಮಾಡೋದು ಎಷ್ಟು ಮುಖ್ಯ, ಇದರಿಂದ ನಮಗೆ ಏನೇನು ಪ್ರಯೋಜನಗಳಿದೆ ಅಂತ ನಿಮಗೆ ತಿಳಿಸ್ಕೊಟ್ಟೆ. ಇದನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ರಿ. ಹಿಂದೆ ಒಬ್ಬರು ಡಾಕ್ಟರು ನನಗೆ ಕಮೆಂಟ್ ಹಾಕಿದರು ಒಬ್ಬರು, ಅವರು ಆಪ್ರೇಷನ್ ಥಿಯೇಟರ್ಗೆ ಹೋಗುವಾಗಲೂ ದೇವರ ಸ್ಮರಣೆಯನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಹೇಳ್ಕೊಟ್ಟಂತಹ ಒಂದು ಮಂತ್ರವನ್ನು ಹೇಳ್ತಾರಂತೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಇದನ್ನು ಹೇಳ್ಕೊಂಡು ನಾನು ಆಪ್ರೇಷನ್ ಥಿಯೇಟ್ರಲ್ಲಿ ಹೋಗ್ತೀನಿ ಅಂತ ಹೇಳಿದರು. ಹಾಗೆ ಅಷ್ಟು ಒಂದು ಶಕ್ತಿ ಮಂತ್ರಗಳಿಗೆ, ದೇವರ ನಾಮಗಳಿಗೆ ಇದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ದೇವರ ನಾಮಸ್ಮರಣೆಯನ್ನು ಪ್ರತಿ ಕಾಲದಲ್ಲಿ ಮಾಡಿರಿ, ನಿಮ್ಮನ್ನು ನೀವು ರಕ್ಷಣೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಸುತ್ತಮುತ್ತ ಇರೋರು ರಕ್ಷಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.